ತೂ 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 ತೂ, ಏನು ಬಿಸಿಲು ಮರ ಇದ್ರ ಹಡ್ಡಿ ಇದು. ಚಿ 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 ಚಿ, ನೆರಳಿಲ್ಲ ಏನು, ಒಂದು ಗಿಡ ಇಲ್ಲ, ಏನೂ ಇಲ್ಲ, ಕುಡಿಯಾಕ ನೀರಿಲ್ಲ. ಚಿ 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 ಚಿ, ದೊಡ್ಡ ಬಿಸಿಲು ತೆಗಿ, ಏನು ಹೆಚ್ಚಿನ ಬಿಸಿಲು
ಏನು ಅವನ ಕುಂತಿಯಲ್ಲ ಮರ ಬಿಸಿಲಾಗ?
ಏ ಗಳೆ ಹುಡಿನ ಮರ, ಈ ಬಿಸಿಲಿನ ಹೊಡ್ತಕ್ಕ ಕೊಳ್ಳಾರ್ದ ಕಾಸ ಒಂದು ಇಟ ಹೊಡೆದ ಕಟ್ಟಿ ಮೇವು ಹಾಕಿ ಬಂದು ಬಿಸಿಲು ನೆಳ್ಳಿ ಕುಂತೇನೆ. ಏನು ನೆರಳೇ ಇಲ್ಲಪ್ಪ, ಎಲ್ಲಿ ಗಿಡ ಇಲ್ಲ, ಏನಿಲ್ಲ, ಕುಡಿಯಾಕ ನೀರಿಲ್ಲ. ಈಗ ಬಂದು ಅಂಗಡಿಗೆ ಒಂದು ಕಪ್ ಚಹಾ ಕುಡ್ದು ಬಂದು ಕಾಸಿಲ್ ಕುಂತೇನೆ ನೋಡು, ವಸ್ತ್ರ ಹೊತ್ಕೊಂಡು.
ಅಲ್ಲೋ, ಏನು ಮರ, ನೀ ತಂಡಿ ತಂಡಿ ಕೆಲವರು ಸಾಯಕತ್ತಾರ, ನೀ ಬಿಸಿಲು ಹತ್ತೈತಿ ಅಂತೆಲ್ಲ. ಮನ್ಕ್ಯಾದೇನ ಬೇರೆ ಏನೋ ಹುಲಿ ಇದೇನಿ?
ಬಾಲೆ ಒಂಟ ನಿಂತ ಕೆಲಸ ಐತೆ, ಮಣ್ಣಿನ ಪ್ರಾತ್ ನಿನ್ನ ಅದಕ್ಕೆ ಆಯ್ತೆ, ಭೇಟಿ ಆಗಿಲ್ಲ, ಇವತ್ತು ಸಿಕ್ಕಿ ಬಾ.
ಅಂಥವೇನೈತೆ ಮರ?
ಏನಿಲ್ಲ, ಏನ ನಮ್ಮ ಹೊಲ ಭಾಳ ದೂರಕ್ಕಾವ, 4-5 ಕಿಲೋಮೀಟರ್ ದಿನ ನಡ್ಕೊಂತ ಹೋಗ್ಬೇಕು, ನಡ್ಕೊಂತ ಬರ್ಬೇಕ. ಅದಕ್ಕೊಂದು ಎಂತಾರದ ಬೈಕ್ ಇದ್ರು ನೋಡಲ್ಲ ಒಂದ.
ಬೈಕ್?
ಹಾಂ.
ಆಯ್ತು ತಡಿ ಹಂಗಾರ, ಬಂದ್ ತಡಿ. ಮರ ಅವ ಕಲ್ಲು ಕುಗ್ಸೈತೆ ಅದ ಗಟ್ಟ ಹೋಗ್ರದ ಕಾಣ್ತೇವ. ಕುಂತ್ ಕಾರ್ ಕೇಳು ತಡಿಪ್ಪ, ಅವ್ನು ಏನೈತಂತ. ಅಯ್ಯಪ್ಪ, ಯವ್ವ, ಪರಮಾತ್ಮ, ಅಪ್ಪ. ಏನೈತಪ್ಪ ಅಂತ?
ನಿನ್ನ ಅಂತಕ್ಕೆ ಏನು ಕೆಲಸ ಇಲ್ಲ ನಮ್ಮದು. ನಮ್ದಟ್ಟು ಹೊಲ 4-5 ಕಿಲೋಮೀಟ್ರ್ ಅಕ್ಕಾವ. ದಿನ ಹೋಗುದು ಬರ್ದು ನಮ್ಗೆ ತೊಂದರೆ ಆಗತೈತೆ. ನೀನು ದಿನ ದಾರ್ದಾಗ ಇರ್ತಿ, ಅದಕ್ಕೊಂದು ಎಂಥದಾರ ಬೈಕ್ ನೋಡಪ್ಪ ಅಂತ ಹೇಳಿ ಕರಣಿ, ಏನು ದೊಡ್ಡ ಕೆಲಸ?
ಎಂತಾವ ಮರ ಬೈಕ್?
ನೋಡು, ಅದ್ರಾಗ ಒಂದು ಚೀಪ್ ಆ್ಯಂಡ್ ಬೆಸ್ಟ್ ಚಲೋ ಅದ.
ನೋಡಪ್ಪ, ಚೀಪ್ದಾಗ ಬೇಕು ಏನ, ಅದಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ಇದ್ದಿದ್ದು ಗಾಡಿ ಬೇಕು? ನಾನು ಸ್ವಲ್ಪ ಹೇಳಿದಂದ್ರ ಅದನ್ನ ಹೇಳ್ತೇನೆ ನಿನಗೆ.
ನೋಡ್ಲಿ, ನಿನಗೇನು ಹೇಳೋದು, ರೊಕ್ಕ ಚೀಪ್ ಆಗ್ಬೇಕ, ಗಾಡಿ ಮಾತ್ರ ಪರ್ಫೆಕ್ಟಾಗಿ ಸುದ್ದಿ ಕಟ್ಟಿರ್ಬೇಕು, ಅದ್ರಾಗ ಚಲೋ ಗಾಡಿ ನೋಡ.
ಅಂದ್ರೆ ಎರಡು ಕೈಲಿ ಕರೆಕ್ಟ್ ಇರಲ್ಲ ಅಂತ ನೋಡ್ಬೇಕ ನಿನಗಿನ್ನ?
ಹಾಂ, ಮತ್ತು ಅದ್ರಾಗ ಚಲೋ ಗಾಡಿ ನೋಡು, ಮತ್ತು ನಮ್ಗೆ ಭಾಳ ದಿನ ತಾಳ್ಕಿ ಬರ್ಬೇಕ, ರೊಕ್ಕ ಮಾತ್ರ ಕಡಿಮೆ ಆಗ್ಬೇಕು ನೋಡ.
ಆಯ್ತು ಆಯ್ತು ತಡಿ. ಗಾಡಿ ಐತಿ, ಡಬಲ್ ಹಾರ್ನಾದು ಐತಿ, ಸಿಂಗಲ್ ಹಾರ್ನಾದು ಐತಿ. ಸಿಂಗಲ್ ಹಾರ್ನ ಬಟನ್ ತಳಗಿರ್ತತಿ, ಡಬಲ್ ಹಾರ್ನಾದ ಮ್ಯಾಗ ಇರ್ತತಿ. ನಿನಗೆ ಯಾವ್ದು ಬೇಕು ಹೇಳ.
ರೊಕ್ಕ ಕೊಡ್ದಂಗ ಮೇಲೆ ಮತ್ತೆ ಸಿಂಗಲ್ ಹಾರ್ನ ತೊಗೊಂಡು ಏನು ಮಾಡೋದು? ಡಬಲ್ ಹಾರ್ನದ ಕೊಡ್ಸು ಮತ್ತೆ. ಯಾಕಂದ್ರೆ ಹಾರ್ನ ಹಿಡ್ದು ಹಿಚ್ಕಿರ ಹಂಗೆ ರ್ಯಾವ್ ರ್ಯಾವ್ ಅನ್ಬೇಕ, ಊರಾಗ ಹೊಂಟ್ರ ಹಂಗೆ ಬಂತಪ್ಪ ಮಾಮನ ಗಾಡಿ ಅನ್ಬೇಕ.
ಗಾಡಿ ಹಾರ್ನ ರ್ಯಾವ್ ರ್ಯಾವ್ ಅನ್ಸ್ಕೊಂತ ಬೇಲಿ ಜಿಕ್ಕಿ ನೋಡಲ್ಲಿ ಹೋಗಿ ಬೇಲಿ. ಏ, ಎಂತ ಗಾಡಿ ಬೇಕಂತ ನೋಡಂಗ. ಬೈಕ್ ತಗೊಂಡು ಏನ್ ಮಾಡ್ತಿ ಬಿಡ, ಮನಿ ಬಾಳಿ ಮಾಡೋದಿಲ್ಲ ಅದ. ಗೊತ್ತಿಲ್ಲ ನಿನಗೆ? ಒಬ್ಬನ ಹತ್ತಸ್ಕೊಂಡು ಹೋದ್ರೆ 50 ರೂಪಾಯಿ ಪೆಟ್ರೋಲ್ ಹಾಕ್ತಾರ ಬರೀ ನಿನಗೆ. ಅದ ಕಾರ್ ತಗೋ, ಕಾರ್ ಮನಿ ಬಾಳಿ ಮಾಡ್ತೈತಿ. ನಾಲ್ಕು ಮಂದಿ ತಗೊಂಡ್ ಅಡ್ಡಾಡ್ತ, ನಾಲ್ಕು ಮಂದಿ. ಅದನ್ನ ತಾಪ ಮಾಡ. ಅದಕ್ಕೆ ನಿನ್ನ ಅಂತಾರ ನೀ ಎಲ್ಲರೂ ಚಲೋ ಮನುಷ್ಯ ಅದಾನ ಅಂತಾರ ನಿನಗೆ.
ಅಲ್ಲಲ್ಲೇ, ಕಾರ್ ತೊಗೊಂಡ್ರೆ ಅದ ಹೆಂಗೆ ಮನೆ ಮೇಲೆ ಆಕೈತಿ? ಕಾರ್ ತಗೊಂತ ಹೇಳ್ತಾನ.
ಆ ಕಾರಿನ ಬಗ್ಗೆ ನಿನಗೆ ಏನು ಮಾಹಿತಿ ಇಲ್ಲ ನಿನಗ. ಕಾರ್ ತಗೊಂಡ್ರೆ ಹೆಂಗೈತೆ ಗೊತ್ತನ? ಯಾವಾರ ಬರ್ತಾನ, ಏ ಸ್ವಲ್ಪ ಇಲ್ಲೇ ಹೋಗಿ ಬರೋಣ ಬಾ ಅಂತಾನ. ಅವಾಗ ನೀವು ಒಲ್ಲೆ ಅನ್ನಲ್ಲ, ಯಾಕೆ ಹೇಳ? ಹುರುಪ್ ಇರ್ತೈತ ಅವಾಗ. ಅವಾಗ ಏನ್ ಮಾಡ್ತಿ? ನಡಿಪ ಅಂದ್ರ ಹೋಗಿ ಬರೋಣ ಇಲ್ಲೇ ಅಂತ ಅಂತಿ. ಹೋದ್ಮ್ಯಾಗ ಏನ್ ಮಾಡ್ತಾನವ? ಡೀಸೆಲ್ ಹಾಕಿಸ್ತಾನ, ಚಾ ಕುಡಿಸ್ತಾನ, ಊಟ ಮಾಡಿಸ್ತಾನ. ಆಮ್ಯಾಗ ಒಂದ್ 100 ರೂಪಾಯಿ ಕೊಡಂದ್ರ ಪಟ್ಟನ್ ಕೊಡ್ತಾನ. ನೀನಿಲ್ಲ ಕಾಯಿಪಲ್ಲೆ ತಗೋ, ಏನಾರ ತಗೋ, ಬೈಕ್ ಏನ್ ಕೊಡಿಸ್ತತಿ ನನಗ? ನೋಡ್ ಸ್ವಲ್ಪ ವಿಚಾರ ಮಾಡೋದ್ರ ಬಗ್ಗೆ.
ಐಡಿಯಾ ಚಲೋ ಹೇಳಿದೆ ಹಳ್ಳಿ ನೀ. ಹೆಂಗಾರು ನಾವು ಹೊಲ್ದಾಗ ಹೂ ಹಚ್ಚೇವೆ, ಹೂಕ್ ಹೋದ ಎಲ್ಲಿ ಗಾಡಿ ಹಾದಿ ನೋಡ್ಕೊಂಡ್ ನಿಂದ್ರುನು ನಮ್ಮ ಕಾರ್ನಾಗ ಹೇರ್ಕೊಂಡ ಮಾರ್ಕೆಟಿಗೆ ಹೋದ್ರಾತು. ಗುಡ್ ಐಡಿಯಾ ಹೇಳಿದ್ದೆಪ್ಪ ನೀ.
ನೋಡಪ್ಪ, ಇಷ್ಟೆಲ್ಲ ಐಡಿಯಾ ಕೊಟ್ರೆ ನಿನಗ, ಮತ್ತ ಅದ ಖುಷಿಗೆ ಏನಾರ ಕೊಡ್ತಿಲ್ಲ ನಮ್ಮ ಮಟ್ರ?
ಏನ್ ಬೇಕು ಹೇಳು, ನಿಂಗೆ ಕೊಡ್ತೇನೆ.
ನೋಡಪ್ಪ, ನಿನಗ ಗೊತ್ತ, ನಿಂಗೆ ಗೊತ್ತಿದ್ದ ಮತ್ ನಾವೇ ಕೇಳ್ಬೇಕು ಅದನ್ನ.
ಏನು 60 ಬೇಕು, ಏನು 30 ಬೇಕು, ಏನು 90 ಬೇಕು ಹೇಳ, ತಂಬರ್ನಂತ.
ಮಾತೆ ಎಲ್ದಂದ್ರೆ ಬರೀ ಕ್ವಾರ್ಟರ್ 60. ಏ ಯಪ್ಪ, ಇವೆಲ್ಲ ನಮ್ಗೆ ಬರೋದೇ ಇಲ್ಲ. ನಮ್ಗೆ ಏನಿದೆ ಇಲ್ಲ, ಚೊರಕ್ ಅನ್ನೋದು ಚಿಕನ್ ಬೇಕ.
ಚಿಕನ ತರೋನ್ ತಗೋ, ನೀನ್ ಏನ್ ದೊಡ್ಡ ಇದು.
ಯಾವಾಗ ತರವ್ ನೀ?
ನೀ ಯಾವಾಗ ಅಂತ ಯಾವಾಗ ತಂಬರ್ಪ ನೀನ.
ಯಾಕ ನೀ ಹೋಗಕ್ ಆಗೋದಿಲ್ಲ ತರಾಕ?
ನಾವು ರೊಕ್ಕ ಕೊಡೋ ಅಟ್ಟ, ನೀನ ತಂಬರ ಹೋಗಿ.
ಒಂದ್ 5,000 ಕೊಟ್ರೆ ಬಿಡ, ಮತ್ತ ತಂದು ಬಿಡ್ತೇನೆ.
ಹ್ಞೂ, ಬಾ, ಕೊಡ್ತೇನೆ ಬಾ.
ಮತ್ತ ಹಸಿದ ತಿನ್ನವ ಮತ್ ನಾನು.
ಹಸಿದಾರ್ತೀನೋ ಹೆಂಗಾರ್ತೀನಿ ನಮ್ಗೇನ್ ಹೇಳ್ತೀನಿ. ನಾವಲ್ಪ ನಮ್ಗೆ ಚಿಕನ್ ತರಕಾಗ ನೋಡ, ನಮ್ಗೆ ಮೊದ್ಲ ವಾಸನೆ ಆಗಿ ಬರ್ಲದು. ಐಡಿಯಾ ಕೊಟ್ಟಿ ಕರೆ, ಅದು ಚಿಕನ್ ತಂಬ ಅದು ತಂಬ ಅಂದ್ರೆ ಏನ್ ರೊಕ್ಕ ಹಂಗ ಬಂದಿರ್ತಾವು? ಆಗಲ್ಪ ನಮ್ಗ. ಭಾಳ ತಲಿ ಕೆಲಸ ಆಗ್ತಂತಂದ್ರೆ ಏನಿಲ್ಲ ಅವನ. ಇದನ್ನ ತಗೊಂಡ ತಗೊಂಡ್ ಹಿಂಗ್ ಮಾಡಿ ಹಿಂಗ್ ತಲಿ ಟಾಕ್ ಅಂತ ಏನಂದ ಅವಾಗ ಸುಮ್ಮನೆ ಹಾಕೋಣ.